ಸೊ ಏನಪ್ಪ ಅಂತಂದರೆ ಅವ್ರ ಮನೇಲಿ ಏನಾದರೂ ಇಲ್ಲಿಗಲ್ ವೆಪನ್ಸ್ ಇರ್ಬೋದು ಅಥವಾ ಏನೋ ಇರ್ಬೋದು ಅಂತೇಳಿ ಒಂದು ಸ್ವಲ್ಪ ಮಾಹಿತಿ ಬಂದಿದೆ. ಸೊ ಅದ್ರ ಮೇಲೆ ಸರ್ಚ್ ಮಾಡೋಣ ಅಂತೇಳಿ ಮನೆಗೆ ನಮ್ಮಿಬ್ಬರು ಪಂಚರ್ ಒಟ್ಟಿಗೆ ಕರ್ಕೊಂಡು ಒಟ್ಟಿಗೆ ಇದ್ದಾರೆ. ಸರ್ಚ್ ಮಾಡೋದಿದೆ ಅಲ್ಲಿ ಮನೆಯಲ್ಲಿ ಏನೇನಿರುತ್ತೆ ಅಂತ ನೀವು ನೋಡ್ಬೇಕಷ್ಟೆ. ಓಕೆ, ಅದಕ್ಕೆ ಮನೇಲಿ ಲೇಡೀಸ್ ಇರ್ತಾರಂತ ನಮ್ಮ ಡಬ್ಲ್ಯೂ ಸ್ಟಾಫ್ ಇದ್ದಾರೆ ಇಬ್ಬರು. ಸೊ ಇವರು I assistant ಪಂಚನಾಮೆ ಬರೀತಾರೆ. ಸೊ ಅಸಿಸ್ಟೆಂಟ್ ಅಂತ ಅವರಿದ್ದಾರೆ. ಹೋಗೋಣ ಬನ್ನಿ.
Control R M C Marine Bharat colony.
ಏಯ್ ಚಾ.
ಬರ್ರಿ ವರ್ಷ.
ಅದು ತೋರ್ಸ್ಬೇಕು ಸರ್, ಸರ್ಕಲ್ ತೋರಿಸಿ.
ಸರಿ, ಹಾಂ ಸರಿ.
ಅಲ್ಲ, ನಮ್ದು ಅಡ್ವಾನ್ಸ್
ಬಾ.
ರವಿ, ಇದು ನಿಮ್ಮ ಮನೇಲಿ ಏನಾದರೂ ಅನುಮಾನಾಸ್ಪದ ಏನಾದರೂ ಐಟಮ್ಸ್ ಇರ್ಬೋದು ಅಥವಾ ಏನಾದ್ರು ಇರ್ಬೋದು ಅಂತ ಹೇಳಿ ನಾವು ಮೊನ್ನೆ ಡಿ ಎಸ್ ಪಿ ಸಾಹೇಬ್ರಿಂದ ಸರ್ಚ್ ವಾರೆಂಟ್ ಎಲ್ಲ ತೊಗೊಂಡೇವೆ ಮನೆ ಸರ್ಚ್ ಮಾಡಕ್ಕೆ ಅಂತ ಹೇಳಿ.
ಬರ್ರಿ, ನೀವು ಬರ್ರಿ.
ಸೊ ಸರ್ಚ್ ಮಾಡಕ್ಕಂತ ಪಂಚರ್ ಇದ್ದಾರೆ ಇಬ್ಬರು, ಡಬ್ಲ್ಯೂ ಸ್ಟಾಫ್ ಇದ್ದಾರೆ, ನಾನಿದ್ದೀನಿ.
ನಿಮ್ಮ ಜೊತೆಗಿರ್ಬೇಕು.
ಸೊ ನಮಗೆ ಪಂಚನಾಮೆ ಮಾಡೋಕ್ಕೆ ಇದ್ದಾರೆ. ಓಕೆನಾ? ಎಲ್ಲ ಮಾಡ್ಬೋದಲ್ಲ?
ಅಪ್ಪ, ಇದು ಬಟ್ಟೆ ಇದೆಯಲ್ಲ, ಬಟ್ಟೆ ಹಿಂಗೆ ನಮ್ಮ.
ಸ್ವಲ್ಪ ಬಟ್ಟೆ ತೆಗೆದು ಯಾಕೆ
ಬರ್ರಿ ಪಂಚರ್, ಬರ್ರಿ ನೀವು ಸಾಹೇಬ್ರ ಜೊತೆ ಬರ್ರಿ ನೀವು.
ಬರ್ರಿ.
ಹ್ಞೂ, ಇಲ್ಲ, ಹೋಗಾರಲ್ಲಿ ನಡೆದ್ಬಿಟ್ರು.
ನೋಡಿ, ಆಯ್ತು.
ಲೈಟ್ ಆಯ್ತಲ್ಲ.
ಅದರಲ್ಲಿ ಏನಿದೆ ನೋಡು,
ಅದ್ರಲ್ಲಿ
ಚೀಲದಲ್ಲಿ.
ತೆಗಿಲ್ಲ.
ಹಾಂ,
ಹ್ಞೂ, ತೆಗಿ.
ಕೆಲಸ ಇದು ನೋಡು, ಚೀಲ ಹಿಂದೆ ಹಿಂದೆ
ಅಕ್ಕಿ ಚೀಲ.
ಇಲ್ಲ, ಇದು ನೋಡ್ತಾರೆ.
ಹ್ಞೂ.
ಅವು ಸಾಮಾನು ಮನೆ ಸಾಮಾನು,
ಹಿಂದೆ ನೋಡು, ಪಾತ್ರೆಯಿಂದ
ಪಾತ್ರೆ ಸಾಮಾನು.
ನೋಡಿ, ತೆಗಿತೀನಿ. ಹೊರಗಡೆ ನೋಡು,
ಕೊಡೋದು.
ಲೈಟ್ ಇಲ್ಲ ಇಲ್ಲೇ ಇರುತ್ತೆ.
ಇಲ್ಲ ಸರ್, ಇದೇ ಇರೋದು. ಫೋನ್ ಮಾಡಿ. ತರಕಾರಿ ಸರ್.
ಮೇಲ್ಗಡೆ ಚೆಕ್ ಮಾಡೋ ಇದ್ರಾಗ ಲಾಂಗು ಮತ್ತು ಚೈನ್ ಇದಾವೆ ನೋಡು. ಚೇರ್ ಅಂತ ಒಂದು ಬಟ್ಟೆ ತೆಗಿ.
ಇದು ಬಟ್ಟೆ.
ಸಬ್ಸಿಡಿ.
ನೋಡಿ.
ಯಾರು ಬೀರಪ್ಪ?
ಹ್ಞೂ, ಸ್ಟಾರ್ಟ್ ಮಾಡಪ್ಪ ವಿಡಿಯೋ. ಮಾಡ್ದೇನಾ?
ಆಯ್ತಾ?
ನಿನ್ನ ಹೆಸರೇನಪ್ಪ?
ವೀರೇಶ್, ನಿನ್ನ ಹೆಸರು? ವೀರೇಶ್.
ವೀರೇಶ.
ಎಷ್ಟು ತಂದೆ ಹೆಸರು?
ತಂದೆ ಹೆಸರು?
ಲಿಂಗನಾಯಕ್.
ಹಾಂ, ಹಿಂಗನೆ.
ಲಿಂಗನಾಯಕ್.
ಎಷ್ಟು ವರ್ಷ?
ಲಿಂಗನಾಯಕ.
ನಲವತ್ತ್ಮೂರು.
ನಲವತ್ತ್ಮೂರು ವರ್ಷ. ಏನು ಕೆಲಸ ಮಾಡ್ತೀಯಾ?
ಆಮೇಲೆ
ಹೌದಾ? ಏನೇ ನಾವು
ಇವತ್ತು ನಾವು ಈಗೆಲ್ಲ ದಾವಣಗೆರೆ ಸಿಟಿ ರೌಡೀಸ್ ಮನೆಗಳನ್ನ ಎಲ್ಲ ಕಡೆ ಸರ್ಚ್ ಮಾಡ್ತಾ ಇದ್ದೀವಿ.
ಹ್ಞೂ.
ಯಾವ ರೌಡೀಸ್ ಮನೆಯಲ್ಲಿ ಏನಾದರೂ ವೆಪನ್ಸು, ಡ್ರಗ್ಸು, ಕಾನೂನು ಬಾಹಿರ ವಸ್ತುಗಳನ್ನ ಸ್ಟೋರ್ ಮಾಡ್ಯಾರ ಅನ್ನೋ ಕಾರಣಕ್ಕೆ ಒಂದೇ ಸರ್ತಿ ಎಲ್ಲ ಕಡೆ ರೈಡ್ ಮಾಡ್ತಾ ಇದ್ದೀವಿ.
ಕಾನೂನು ಬಾಹಿರ. ಹ್ಞೂ.
ಅದಕ್ಕೆ ಇವರು ಪಂಚ ವಿಟ್ನೆಸ್ ಇದಾರೆ, ಅವ್ರ ಸಮಕ್ಷಮ ಚೆಕ್ ಮಾಡ್ತೀವಿ. ಇಲ್ಲೇ ನಿಮ್ಮವ್ರು ಲೋಕಲ್ ಅವರೇ ಅವರು.
ಹ್ಞೂ.
ಅವ್ರು ಏನು ಚೆಕಿಂಗ್ ಟೈಮಿಗೆ ನಮಗೆ ಕೋಪ್ರೇಷನ್ ಮಾಡಬೇಕು.
ಆಯ್ತು.
ಹಾಂ,
ಆಯ್ತಾಯ್ತಾ? ಇವ್ರ ಮನೆ ನಾವು ಪ ಶೋಧನೆ ಮಾಡ್ತೀವಿ. ಏನಾದ್ರು ಕಾನೂನು ಬಾಹಿರ ವಸ್ತುಗಳು ಬಂದು ಅಂದರೆ ನಿಮ್ಗಳ ಸಮಕ್ಷಮ ನಾವು ಅವನ್ನ ಅಮಾನತುಪಡಿಸ್ಕೊಂತೀವಿ. ಸೊ ಈ ಪಂಚನಾಮೆಗೆ ನೀವು ಸಹಕರಿಸ್ಬೇಕು, ಓಕೆನಾ?
ಸರ್ಚ್ ವಾರೆಂಟ್ ಇದೆ. ಈ ಮನೆ ಸರ್ಚಿಗೆ ಸರ್ಚ್ ವಾರೆಂಟ್ ತಗೊಂಡಿದ್ದೀವಿ.
ಸೈನ್ ಮಾಡಿ.
ಪಂಚನಾಮೆಗೆ ನಿಮಗೆ ನೋಟಿಸ್ ಜಾರಿ ಮಾಡ್ತಾ ಇದಾರೆ, ನೋಟಿಸಿಗೆ ಸೈನ್ ಮಾಡಿ ಚಾರ್ಜ್.
ಎಷ್ಟು ಜನ ಅದಾರ ಮನೆಯಲ್ಲಿ?
ನಾಲ್ಕು ಜನ.
ಯಾರ್ಯಾರು?
ನಾನು, ನನ್ನ ಹೆಂಡ್ತಿ, ನನ್ನ ಮಕ್ಕಳು ಇಬ್ಬರು.
ಆಯಿತು. ಅಲ್ಲಿ ಹೆಣ್ಮಕ್ಳು ಏನಾರ ಮಲಗಿದ್ರೆ ಏಳ್ಸಿ ಹೊರಗೆ ಕರೀರಿ. ಅವ್ರು ಯಾರಿಗೂ ಏನು ಡಿಸ್ಟರ್ಬ್ ಆಗೋದು ಬೇಡ. ಬಾರಪ್ಪ ಕೊಟ್ರೇಶ್, ನೀ ಮುಂದಕ್ಕೆ ನೀ ಮುಂದೆ ಹೋಗು.
ವಿಡಿಯೋ ಸ್ಟಾರ್ಟ್ ಮಾಡಿ. ನಾವೇ ಮುಂದಕ್ಕೆ ಬರ್ರಿ ನೀವು.
ಅಲ್ಲ, ಕೊಟ್ರೇಶ್ ಮುಂದೆ ಹೋಗ್ಬೇಕು. ಹೋಗು.
ಓಪನ್
ಇರು ವಿಶ್ವನಾಥ್, ಕೊಟ್ರೇಶ್ ಮುಂದೆ ಹೋಗು.
ಲೈಟ್ ಹಾಕು.
ಲೈಟ್ ಹಾಕಮ್ಮ ಇದಕ್ಕೆ.
ಆ ಕಡೆಯಿಂದ ವಿಡಿಯೋ ಮಾಡ್ಬೇಕು.
ಅವನಿಗೆ ಹೇಳ್ತಾ ಇದ್ದೀನಿ ಮುಂದೆ ಹೋಗು ಅಂತ, ಅವನಿಗೆ ನಮ್ಮ ಭಾಷೆ ಅರ್ಥ ಆಗಲ್ಲ.
ತಡಿ ತಡಿ ಬಾ.
ಏನಿದೆಪ್ಪ ಮನೇಲಿ? ಮನೆಗೆ ಏನಾರು ಇಟ್ಟಿರಾ?
ಏನು ವೆಪನ್ ಗಿಪನ್ ಇಟ್ಟಿದೀಯಾ? ಪಿಸ್ತೂಲು ಗಿಸ್ತೂಲು ಮಚ್ಚು ಲಾಂಗ್ ಏನಾರು ಇಟ್ಟಿಯಾ?
ಏ ಅಂಥದ್ದು ಏನಮ್ಮ ಅವು ಯಾವ ಇಲ್ಲ ಇಲ್ಲ ಇಲ್ಲ.
ಏನು ದೇವ್ರ ಮನೆನಾ?
ಹಾಂ, ದೇವರು.
ನೀವೇನೇ ಹಾಜರುಪಡಿಸ್ರಿ ಏನಾರು ಇತ್ತು ಅಂದ್ರೆ.
ಅಂಥವು ಏನಿಲ್ಲಮ್ಮ ನಮ್ಮ ಮನೆಗಳಲ್ಲಿ.
ಬಾ, ಓಪನ್ ಮಾಡ್ಬಾ, ತೋರ್ಸು.
ಓಪನ್ ಮಾಡು.
ಬಾ, ನೀನೇ ಬಾ, ನೀನೇ ಮಾಡಿ ಮಾಡಿ ತೋರಿಸು.
ನೀನು ನೀನು ನೀನೇ ಮಾಡ. ಅದು ಮಾಡಿ.
ಮಾಡ್ರಿ.
ಹ್ಞೂ.
ಅಮ್ಮ, ನಾನಮ್ಮ. ಹ್ಞೂ, ಬರ್ತೀವಿ, ಕರೀರಿ ಗೌತಮ್, ಕರೀರಿ. ಗೌತಿ, ಗೌತಿ, ಏನು ಹೆಸರು ನಿಮ್ಮದು? ಗೌತಮ್. ನಿಮ್ಮ ಹೆಸರು? ನಿನ್ನ ಹೆಸರು?
ನಮ್ಮ ಮಂಜುನಾಥ್.
ನಿಮ್ಮ ಹೆಸರು?
ಸುರೇಶ್.
ಸುರೇಶ್. ಈ ಕಡೆ ಬನ್ನಿರಿ. ಇವತ್ತು ಎಲ್ಲ ರೌಡಿ ಶೀಟರ್ಸ್ ಮನೇನು ದಾಳಿ ಮಾಡ್ತಾ ಇದ್ದಾರೆ ನಮ್ಮಿಂದ. ಏನು ವಿಶೇಷ ಏನಂದ್ರೆ, ಈ ಮನೇಲಿ ಏನಾದರೂ ಮಾರಕಾಸ್ತ್ರನೋ ಗಾಂಜಾನೋ ಏನಾರು ಇಟ್ಕೊಂಡಿದ್ದೀರಾ ಕ್ರೈಮ್ ಮಾಡೋಕ್ಕೆ, ಅಪರಾಧ ಮಾಡೋಂಥ ವಸ್ತುಗಳನ್ನ ಏನಾದ್ರು ಮನೆ ಸ್ಟೋರ್ ಮಾಡಿ ಇಟ್ಟಿದ್ದೀರಾ ಅನ್ನೋ ಕಾರಣಕ್ಕೆ ನಿಮ್ಮ ಮನೆಗಳಲ್ಲಿ ಆ ಥರದ ವಸ್ತುಗಳನ್ನ ಸರ್ಚ್ ಮಾಡಿದ್ರೆ ಸಿಗುತ್ತೆ ಅಂತೇಳಿ ನಮಗೆ ಡೌಟ್ ಬಂದಿರೋದ್ರಿಂದ ನಾವು ವಾರೆಂಟ್ ತಗೊಂಡಿದ್ದೀವಿ, ಸರ್ಚ್ ವಾರೆಂಟ್. ಸರ್ಚ್ ವಾರೆಂಟ್ ತಗೊಂಡು ಆ ಸರ್ಚ್ ವಾರೆಂಟ್ ಮೇಲೆ ನಾವು ನಿಮ್ಮ ಮನೆ ಸರ್ಚ್ ಮಾಡ್ತೀವಿ. ನಿಮ್ಮ ವಿಟ್ನೆಸ್ ಸಮಕ್ಷಮ ಸರ್ಚ್ ಮಾಡ್ತೀವಿ. ನೀವು ನಮಗೆ ಸರ್ಚಿಗೆ ಕೋಪ್ರೇಷನ್ ಮಾಡಬೇಕು. ಏನಾದರೂ ಸಿಕ್ಕರೆ ಆ ಥರದ್ದು ಮನೇಲಿ ಮಚ್ಚು, ಲಾಂಗು, ಮಾರಕಾಸ್ತ್ರನೋ ಗಾಂಜಾಗೆ ಸಂಬಂಧಪಟ್ಟ ವಸ್ತುನ ಏನಾದರೂ ಸಿಕ್ಕರೆ ನಾವು ಈ ಪಂಚರ ಸಮಕ್ಷಮ ಸೀಜ್ ಮಾಡ್ತೀವಿ. ಹ್ಞೂ, ಬಾ ಚಂದ್ರ, ಈ ಕಡೆ ಬಾ. ನೀವೆಲ್ಲ ಏನು ಕೆಲಸ ಮಾಡ್ತೀರಿ? ಹೋಟೆಲ್. ಬಾ, ನೀನು ಮುಂದೆ ಬಾ ಗೌತಮ್. ನೀನೇ ಓಪನ್ ಮಾಡಿ ತೋರಿಸ್ಬಿಡು ಏನೇನಿದೆ ಅಂತ, ನಾವು ಆಮೇಲೆ ಚೆಕ್ ಮಾಡ್ಕೊಳ್ತೀವಿ. ನಿಮ್ಮ ಬೀರುಲು ಅಥವಾ ವಾರ್ಡ್ರೋಬು ಕಾಟ್ ಕೆಳಗೆ ನೀವು ಬನ್ರಪ್ಪ. ಅದು ಏನು ನೀವು ಯಾಕೆ ಅಷ್ಟು ಹೆದರ್ಕೊಳ್ತೀರಿ?
ಮುಂದೆ ಮುಂದೆ.
ಇದನ್ನ ಏನಾದರೂ ಇಟ್ಟಿದ್ದೀರಾ? ಇಟ್ಟಿದ್ಯಾ, ಮಾಡ್ತಾ ಇದೀಯಾ?
ಯಾವುದು ಎಲ್ಲ ಕೆಲಸ ಖರಾಬ್ ಕೆಲಸ.
ಮನೆಗೆ ಏನಾದ್ರು ಅಂಥವೇನು ಸ್ಟೋರ್ ಮಾಡಿಟ್ರ ಈಗ ಮೊನ್ನೆ ಇನ್ಸಿಡೆಂಟಿಗೆ ಸಂಬಂಧಪಟ್ಟಾಗೆ? ಇಲ್ಲಿ ನೋಡ್ರಿ ರವಿ, ಇದಾಗಿ ಮನುಷ್ಯ ಕೆಳಗೆ ಪಿಸ್ತೂಲ್ ಗಿಸ್ತೂಲ್ ಐತಾ?
ಸ್ವಲ್ಪ ಹೋಗು.
ಪಿಸ್ತೂಲ್ ಇಟ್ಟಿಯಾ? ಲೈಸೆನ್ಸ್ ಇಲ್ಲ ನಿಂದು.
ಇಷ್ಟೇ ಮನೆ.
ಓಪನ್.
ಸ್ಟಾಪ್ ಮಾಡಿ ಸಾಕು.